ayurveda ಮತ್ತದೇ ಒಳ್ಳೆ ಒಂದು ಸಿದ್ಧಾಂತವನ್ನು ಕೊಡುತ್ತೆ. ಏನಂದ್ರೆ, ಏನೇ ಮಾಡೋದಿದ್ರೂ ಆಹಾರ, ವಿಹಾರ, ನಮ್ಮ ಮಾನಸಿಕ ಸ್ಥಿತಿ ಎಲ್ಲವನ್ನು ಸಮತೋಲನದಲ್ಲಿ ಇಡಬೇಕು. ಆಹಾರ ಯಾವ ಥರ ತಗೊಳ್ಬೇಕು ವರ್ಷ ಋತುವಲ್ಲಿ ನಮಗೆ ಗೊತ್ತಿದೆ, ತ್ರಿದೋಷ ಜಾಸ್ತಿ ಇದೆ. ಹಾಗಾಗಿ ಈ ಋತುವಲ್ಲಿ ಏನು ಹೇಳ್ತಾರೆ, ಮಧುರ ಆಮ್ಲ ಲವಣವನ್ನು ಜಾಸ್ತಿ ತಗೊಳ್ಳಿ ನೀವು ಅಂತ. ಅಂದರೆ ವಾತವನ್ನು ಯಾವಾಗಲೂ ಕಂಟ್ರೋಲಲ್ಲಿ ಇಡಬೇಕು. ಯಾಕೆಂದರೆ ನಮ್ಮಲ್ಲಿ ಒಂದು ತತ್ವ ಇದೆ, ಏನಂದರೆ ಪಿತ್ತಂ ಪಂಗು ಕಫಂ ಪಂಗು ಪಂಗವೋ ಮಲಧಾತವಃ. ಅಂದರೆ ಕಫ ಕೂಡ ಹ್ಯಾಂಡಿಕ್ಯಾಪ್ಡ್, ಪಿತ್ತ ಕೂಡ ಹ್ಯಾಂಡಿಕ್ಯಾಪ್ಡ್. ಅದನ್ನು ಹೇಗೆ ಇಡೀ ಶರೀರದಲ್ಲಿ ಮೂವ್ ಮಾಡೋದು ಯಾವುದು? ಅದು ವಾತ. ಅಂದರೆ ವಾತಕ್ಕೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ವಾತವನ್ನು ಕಂಟ್ರೋಲಲ್ಲಿಟ್ಟರೆ ಉಳಿದ ಎಲ್ಲವನ್ನೂ ನಾವು ಕಂಟ್ರೋಲಲ್ಲಿ ಇಡ್ಬೋದು. ಹಾಗಾಗಿ ಈ ಋತುವಲ್ಲಿ ವಾತ ಜಾಸ್ತಿ ಆಗದೆ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು. ಅದೇ ಸರಿಸಮವಾಗಿ ಪಿತ್ತ ಕಫವನ್ನು ನೋಡ್ಕೊಳ್ಬೇಕು. ಯಾಕೆಂದ್ರೆ ಮೊದಲೇ ಹೇಳಿದ ಹಾಗೆ ತ್ರಿದೋಷ ಪ್ರಕೋಪ ಆಗಿರುತ್ತೆ ಈ ಋತುವಲ್ಲಿ. ಮಧುರ ಆಮ್ಲ ಲವಣ ಜಾಸ್ತಿ ತಗೊಳ್ಬೇಕು ಅಂತ ಹೇಳ್ತಾರೆ. ಈಗ ನಾವು ಪೇಷಂಟ್ಸಿಗೆ ಹಾಗೆ ಹೇಳಲಿಕ್ಕಾಗೋದಿಲ್ಲ, ಅಥವಾ ಯಾರಾದರೂ ಬಂದು ನಾನು ವರ್ಷ ಋತುವಲ್ಲಿ ಏನು ಮಾಡಬೇಕು ಅಂದರೆ ನೀವು ಮಧುರ ಆಮ್ಲ ಲವಣ ತಗೊಳ್ಳಿ ಅಂತ ಹೇಳಲಿಕ್ಕಾಗಲ್ಲ. ಏನು ಹೇಳ್ಬೋದು ಅವರಿಗೆ? ಆಹಾರದಲ್ಲಿ ಸಿಂಪಲ್ ಆಗಿ ಹೇಳ್ಬೋದು ಅಂದರೆ ಸೂಪ್ಗಳನ್ನ ಕುಡಿಬೇಕು ಅವ್ರು ಇವಾಗ. ಅದರಲ್ಲಿಯೂ ಯಾವ ಥರ ಇರಬೇಕು, ನಮ್ಮಲ್ಲಿ ಒಂದು ಲಿಸ್ಟ್ ಇದೆ ಮೆಡಿಸಿನ್, ಅಂದರೆ ಆಹಾರ ರೂಪಿ ದ್ರವ್ಯಗಳು ಯಾವುದು ಔಷಧವಾಗಿಯೂ ಕೂಡ ಪರಿಣಾಮ ಇರುತ್ತೆ. ಉದಾಹರಣೆಗೆ ಇವಾಗ ಈ ಋತುವಲ್ಲಿ ಹುರುಳಿ ಕಟ್ಸಾರು ತಗೊಳ್ಳಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಹುರುಳಿ ಒಳಗಿಂದ ಬೆಚ್ಚಗಿಡತ್ತೆ ನಮ್ಮನ್ನ. ಅದೇ ಗ್ರೀಷ್ಮದಲ್ಲಿ, ಅಂದ್ರೆ ಹಿಂದೆ ಹೋದಂಥ ಒಂದು ಋತು ಏನಿದೆ ಸಮ್ಮರ್ ಸೀಸನ್, ಅದರಲ್ಲಿ ಹುರುಳಿ ಮುಟ್ಲೂಬಾರ್ದು. ಈ ಋತುವಲ್ಲಿ ಹುರುಳಿ ಸಾರು ತಿನ್ನಿ ಅಂತ ಹೇಳ್ತಾರೆ. ಸೂಪ್ ಅಂದ್ರೇನೆ ಅದು, ಆ ಬಸ್ಸಾರು ಏನಿರುತ್ತಲ್ಲ ಆ ಕಾನ್ಸೆಪ್ಟೇ ಸೂಪ್. ಅದರ ಜೊತೆಗೆ ಮೂಲಂಗಿ ಯೂಷ ಅಂತ ಹೇಳ್ತೀವಿ ನಾವು. ಅಂದ್ರೆ ಇದೇ ರೀತಿ ಸಂಸ್ಕೃತ ಅಂದ್ರೆ ಒಂದು ಮೂಲಂಗಿಯನ್ನ ಬೇಯಿಸಿ ಅದರಿಂದ ಬರೋಂಥ ಏನು ಮೇಲೆ ನಿಂತಿರುವಂಥ ರಸ ಇರುತ್ತಲ್ಲ ಅದಕ್ಕೆ ಒಗ್ಗರಣೆ ಹಾಕಿ ತಗೊಳ್ಳುವಂಥದ್ದು. ಯಾಕೆಂದ್ರೆ ವಾತವನ್ನ ಕಂಟ್ರೋಲಲ್ಲಿ ಇಡಬೇಕು ಅಂದ್ರೆ ಅದು ಬಿಸಿ ಇರಬೇಕು, ಸ್ವಲ್ಪ ಸ್ನೇಹ ಇರಬೇಕು. ಸ್ನೇಹ ಅಂದ್ರೆ ಒಗ್ಗರಣೆ ಆಗಿರ್ಬೋದು, ಕಾಯಿ ತುರಿ ಆಗಿರ್ಬೋದು, ಅಂಥದ್ದು ಇದ್ದಷ್ಟು ವಾತವನ್ನು ಕಂಟ್ರೋಲಲ್ಲಿ ಇಡ್ಬೋದು. ಹಾಗಾಗಿ ಒಂದು ಮೂಲಂಗಿ ಸಾರು, ಅದಕ್ಕೆ ನೀವು ಚೆನ್ನಾಗಿ ಬೆಳ್ಳುಳ್ಳಿ ಒಗ್ಗರಣೆ, ಇಂಗಿನ ಒಗ್ಗರಣೆ ಕೊಟ್ಟರೆ ಅದೇ ಸೂಪ್ ಆ್ಯಕ್ಚುಲಿ. ಅಥವಾ ಗಾರ್ಲಿಕ್ ರಸಮ್ ಇರ್ಬೋದು ಬೆಳ್ಳುಳ್ಳಿದು, ಅಥವಾ ನಮ್ಮ ಲೆಮನ್ ರಸಮ್ ಏನು ಮಾಡ್ತೀವಿ, ನಿಂಬೆ ಹುಳಿ, ಹುಷಾರಿಲ್ಲದಾಗ ಜ್ವರ ಶೀತ ಅನ್ನುವಾಗ ಏನು ಮಾಡ್ತೀವಿ, ಕಾಳು ಮೆಣಸಿನ ರಸಮ್, ಅದೆಲ್ಲ ಈ ಋತುವಲ್ಲಿ ಹಿತಕರ. ಇಷ್ಟೊತ್ತು ನಾವು ತರಕಾರಿಗಳ ಬಗ್ಗೆ ಮಾತಾಡಿದ್ವಿ. ಹಾಗಾದ್ರೆ ನಾನ್ ವೆಜ್ ತಿನ್ನೋರಿಗೆ ಏನು ಇಲ್ವಾ ವರ್ಷ ಋತುವಲ್ಲಿ ಅಂತ ಡೌಟ್ ಬಂದೇ ಬರುತ್ತೆ ನಿಮ್ಗೆಲ್ಲರಿಗೂ. ayurveda ಏನು ಹೇಳುತ್ತೆ, ಆದಷ್ಟು ಈ ಋತುವಲ್ಲಿ ಗ್ರಿಲ್ಡ್ ಏನೇ ತಿನ್ಬೋದು ನೀವು ಅಂತ. ಯಾಕೆಂದ್ರೆ ಗ್ರಿಲ್ ಮಾಡಿದಷ್ಟು ಅದು ಲಘು ಆಗ್ತಾ ಹೋಗುತ್ತೆ. ಸೊ ನೀವು ನಾನ್ ವೆಜ್ ಸೂಪ್ಗಳೇನಿದೆ ಅದನ್ನೆಲ್ಲ ತಗೊಳ್ಬೋದು. ಆ್ಯಸ್ ವೆಜಿಟೇಬಲ್ ಸೂಪ್ ಹೇಗೆ ಹೇಳಿದ್ವಲ್ಲ ಹಾಗೆ ನಾನ್ ವೆಜ್ ಸೂಪ್ಗಳನ್ನು ತಗೊಳ್ಬೋದು. ಮತ್ತು ಏನೇ ನಾನ್ ವೆಜ್ ತಗೊಳ್ಳೋದಿದ್ರೂ ಕೂಡ ಗ್ರಿಲ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾರೆ. ಮತ್ತು ಫಿಶ್, ಯಾಕೆಂದರೆ ಇರೋದ್ರಲ್ಲಿ ತುಂಬ ಲಘು ಮೀನಿಂದು, ಹಾಗಾಗಿ ಯಾವುದೇ ಐಟಮ್ ಗ್ರಿಲ್ಡ್ ಇರ್ಬೋದು ಅಥವಾ ಫಿಶ್ ಇಂದಿರ್ಬೋದು ಈ ಋತುವಲ್ಲಿ ಸ್ವಲ್ಪ ಮಟ್ಟಿಗೆ ತಿನ್ಬೋದು. ಇದಲ್ಲದೆ ನೀವು ಕೇಳಿರ್ಬೋದು ಚಾತುರ್ಮಾಸ್ಯ ವ್ರತ ಅಂತ. ಅದು ಯಾಕೆ ಮಾಡೋದು ಅಂದರೆ ಈ ಋತುಗಳಲ್ಲಿ ಈ ವರ್ಷ ಋತುವಿಂದ ಹಿಡಿದು ಇನ್ನೂ ಎರಡು ಋತುಗಳು ಅಂದರೆ ಈ ವರ್ಷ ನೆಕ್ಸ್ಟ್ ಬರುವಂತಹ ಋತುವಲ್ಲಿ ಆದಷ್ಟು ಕೆಲವೊಂದು ತರಕಾರಿಗಳನ್ನ ಬಿಡಿ ಅಂತ ಹೇಳ್ತಾರೆ ಈ ಚಾತುರ್ಮಾಸ್ಯದಲ್ಲಿ. ಹಾಗೆ ವರ್ಷ ಋತುವಲ್ಲಿ ಗೆಡ್ಡೆ ಗೆಣಸುಗಳನ್ನ ಬಿಡಬೇಕು, ಸೊಪ್ಪುಗಳನ್ನ ಬಿಡಬೇಕು. ಯಾಕೆ ಅಂದರೆ ತುಂಬ ಮಳೆ ಆಗೋದ್ರಿಂದ ಮಣ್ಣಿನಲ್ಲಿರುವಂಥ ಕ್ವಾಲಿಟಿ ತುಂಬ ಕಡಿಮೆ ಆಗಿರುತ್ತೆ. ಹಾಗಾಗಿ ಯಾವುದೇ ಗೆಡ್ಡೆ ಗೆಣಸು ತಿಂದ್ರೂ ಅದರಲ್ಲಿ ಅಷ್ಟು ಫಲವತ್ತತೆ ಇರೋದಿಲ್ಲ. ಈ ಋತುವಲ್ಲಿ ಗೆಡ್ಡೆ ಗೆಣಸು ಮತ್ತು ಸೊಪ್ಪು ಬೇಡ ಅಂತ ಆಚಾರ್ಯರು ಹೇಳಿದ್ದಾರೆ. ಹಾಗಾಗಿ ಈ ಋತುವಲ್ಲಿ ಸಲಾಡನ್ನು ಅವಾಯ್ಡ್ ಮಾಡಿ, ಫ್ರೆಶ್ ಜ್ಯೂಸ್ಗಳನ್ನು ಅವಾಯ್ಡ್ ಮಾಡಿ, ಮತ್ತು ಬೇಯಿಸದೇ ಇರುವಂಥ ತರಕಾರಿಗಳನ್ನು ದಯವಿಟ್ಟು ಆದಷ್ಟು ಅವಾಯ್ಡ್ ಮಾಡಿ. ಇದರ ಜೊತೆಗೆ ಮಳೆ ಶುರುವಾಗ್ತಿದ್ದ ಹಾಗೆ ನದಿಯಲ್ಲಿರುವಂಥ ನೀರು ಕೂಡ ಕಲುಷಿತಗೊಳ್ಳುತ್ತೆ. ಹಾಗಾಗಿ ನಮ್ಮ ಓವರ್ ಹೆಡ್ ಟ್ಯಾಂಕ್ಗಳು ಅಥವಾ ನಾವು ಯಾವುದೇ ನೀರಿನ ಮೂಲ ಇದ್ರೂ ಕಲುಷಿತಗೊಂಡಿರುತ್ತೆ. ಯಾಕೆಂದರೆ ಮಳೆ ನೀರಿನ ಜೊತೆಗೆ ಮಣ್ಣು, ಕಸ, ಕಡ್ಡಿಗಳು ಕೂಡ ಅದ್ರ ಜೊತೆ ಬಂದಿರೋದ್ರಿಂದ. ಹಾಗಾಗಿ ಈ ಋತುವಲ್ಲಿ ಆದಷ್ಟು ಕಾದಾರಿದ ನೀರು ಕುಡಿಬೇಕು. ಅದರ ಜೊತೆಗೆ ayurveda ಏನು ಹೇಳುತ್ತೆ ಅಂದರೆ ಇನ್ಫ್ಯೂಸ್ಡ್ ವಾಟರ್ಸ್. ಉದಾಹರಣೆಗೆ ನೀರು ಕುದಿಸುವಾಗ ಒಂದು 1/4 ಇಂಚು ಶುಂಠಿ ಜಜ್ಜಿ ಹಾಕಿ ಆ ನೀರನ್ನು ಕುಡಿಬೋದು, ಅಥವಾ ಧನಿಯಾ ಜೀರಿಗೆ ಹಾಕಿ ಕುದಿಸಿರುವಂಥ ನೀರಿರ್ಬೋದು, ಪುದೀನ ಹಾಕಿ ಕುದಿಸಿರುವಂಥ ನೀರಿರ್ಬೋದು. ಈ ನೀರನ್ನು ಕುಡಿದಷ್ಟು ವಾತ ಕಂಟ್ರೋಲಲ್ಲಿ ಇರುತ್ತೆ. ಸೊ ಆಹಾರದಲ್ಲಿ ವೆರೈಟೀಸ್ ಆಫ್ ಸೂಪ್ ಕುಡಿಬೋದು, ಕಾದಾರಿದ ನೀರು ಕುಡಿಬೋದು, ಕಷಾಯ, ಕಾಫಿ ಟೀ ಬದಲಿಗೆ ಆದಷ್ಟು ನಾವು ನೋಡ್ತೀವಿ ಈ ಸೀಸನ್ನಲ್ಲಿ ಎಲ್ಲ ದರ್ಶಿನಿಗಳ ಎದುರುಗಡೆ ಗುಂಪು ಗುಂಪಾಗಿ ಜನ ನಿಂತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಯಾಕೆಂದರೆ ಆ ಋತುವಿಗೆ ಅದು ಚೆನ್ನಾಗಿ ಅನ್ಸುತ್ತೆ, ಆದರೆ ದೇಹಕ್ಕೆ ಅದಕ್ಕಿಂತವಾಗಿಯೂ ಹೆಚ್ಚಾಗಿ ಕಷಾಯ ಕುಡಿದಷ್ಟು ಒಳ್ಳೆಯದು. ಯಾಕೆಂದರೆ ಈ ಕಷಾಯ ಕುಡಿದಾಗ ನಮ್ಮ ದೇಹದಲ್ಲಿರುವಂತಹ ಬಲ ಕೂಡ ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಈ ಋತುವಲ್ಲಿ ಬರುವಂತಹ ಎಲ್ಲ ಜನಪದೋಧ್ವಂಸ ಕಾಯಿಲೆಗಳು ಅಂತ ಹೇಳ್ತೀವಿ. ಅಂದರೆ ಉದಾಹರಣೆಗೆ ಜ್ವರ ಇರ್ಬೋದು, ಶೀತ, ಕೆಮ್ಮು, ನೆಗಡಿ ಇಂಥ ಎಲ್ಲ ಕಾಯಿಲೆಗಳನ್ನು ತಡೆಗಟ್ಟಬಹುದಾದಂಥ ಸುಲಭ ರೀತಿ ಅಂದರೆ ಕಷಾಯ ಕುಡಿಯುವಂಥದ್ದು. ಹಾಗಾಗಿ ಆಹಾರದಲ್ಲಿ ಸೂಪ್ಗಳು ಅಥವಾ ಲಘುವಾಗಿರಬೇಕು ಆಹಾರ. ಅಂದರೆ ಮೊಸರು ಅಥವಾ ಪನ್ನೀರ್ ಇಂಥವುಗಳನ್ನು ಆದಷ್ಟು ಕಡಿಮೆ ಮಾಡಿ ಬೇಗ ಪಚನಗೊಳ್ಳುವಂತಹ ಆಹಾರಗಳನ್ನ ತಗೊಳ್ಬೇಕು. ಮತ್ತು ಕಾದಾರಿದ ನೀರನ್ನೇ ಕುಡಿಬೇಕು. ಮೊಸರಿನ ಬದಲಿಗೆ ಮಜ್ಜಿಗೆ, ಅದರಲ್ಲಿಯೂ ಚೆನ್ನಾಗಿ ಇಂಗು ಹಾಕಿ ಒಗ್ಗರಣೆ ಹಾಕಿರುವಂತಹ ಮಜ್ಜಿಗೆ ಕುಡಿದಷ್ಟು ಒಳ್ಳೆಯದು. ಹಣ್ಣಲ್ಲಿ ತುಂಬ ಮಧುರವಾಗಿರುವಂಥ ಹಣ್ಣುಗಳು ಆದಷ್ಟು ಅವಾಯ್ಡ್ ಮಾಡಿ. ಯಾಕೆಂದರೆ ಕಫ ಕೂಡ ಈ ಋತುವಲ್ಲಿ ಜಾಸ್ತಿ ಇರೋದ್ರಿಂದ ಏಲಕ್ಕಿ ಬಾಳೆಹಣ್ಣಿರ್ಬೋದು, ಮೋಸಂಬಿ ಇರ್ಬೋದು. ಯಾಕೆಂದರೆ ಸಿದ್ಧಾಂತ ಹೇಳಿದ ಹಾಗೆ ಮಧುರ ಆಮ್ಲ ಲವಣ ಇರಬೇಕು ಅಂತ ಹೇಳುತ್ತೆ. ಮತ್ತು ಕಾಯಿಲೆಗಳನ್ನು ನಾವು ತಡೆಗಟ್ಟಬೇಕು ಈ ಋತುವಲ್ಲಿ ಅಂದರೆ ಲವಣಾರ್ದ್ರಕ ಭಕ್ಷಣಂ, ಅಂದರೆ ಭೋಜನಾಗ್ರೆ ಸದಾಪತ್ಯಂ ಲವಣಾರ್ದ್ರಕ ಭಕ್ಷಣಂ ಅಂತ ಹೇಳ್ತಾರೆ. ಅಂದರೆ ಊಟಕ್ಕಿಂತ ಮೊದಲು ಯಾವಾಗಲೂ ಕೂಡ ಒಂದು ಸಣ್ಣ ತುಂಡು ಶುಂಠಿ, ಅದಕ್ಕೊಂದು ಸ್ವಲ್ಪ ಸೈಂಧವ ಲವಣ ಹಾಕಿಕೊಂಡು ಚರ್ವಣ ಮಾಡಿ ತಿನ್ನಬೇಕು. ಅಂದರೆ ನೀವು ಬೇರೆ ಯಾವುದೇ ಫಾರ್ಮಲ್ಲಿ ಅಲ್ಲ, ಜಗ್ದು ತಿನ್ನಬೇಕು. ಅದಾದ ನಂತರ ಊಟ ಮಾಡಿದರೆ ಪಚನ ಕ್ರಿಯೆ ಚೆನ್ನಾಗಾಗತ್ತೆ ಅಂತ. ಹಾಗಾಗಿ ಈ ಋತುವಿನಲ್ಲಿ ಅದು ತುಂಬ ತುಂಬ ಒಳ್ಳೆಯದು. ಈ ರೀತಿ ಆಹಾರ ಮತ್ತು ನಮ್ಮ ನೀರು ಹೇಗಿರಬೇಕು, ಮತ್ತು ಯಾವುದರಿಂದಾಗಿ ಕಾಯಿಲೆ ಕಡಿಮೆ ಮಾಡ್ಕೊಳ್ಬೋದು, ಇದು ಮೂರನ್ನು ಹೇಳಿದೆ. ಇನ್ನು ವಿಹಾರಕ್ಕೆ ಬಂದರೆ ಈ ಋತುವಲ್ಲಿ ಆಚಾರ್ಯರು ಹೇಳ್ತಾರೆ ಪಾದತ್ರ ಹಾಕಬೇಕು ಅಂತ. ಅಂದರೆ ಎಲ್ಲಿಯೇ ಹೋಗಿ ನೀವು ಸ್ಯಾಂಡಲ್ಸ್ ಇರಬೇಕು ನಿಮ್ಮ ಕಾಲಲ್ಲಿ. ಯಾಕೆಂದರೆ ಈ ಋತುವಲ್ಲಿ ನೀವು ನೋಡ್ಬೋದು, ಬೆರಳಿನ ಮಧ್ಯದಲ್ಲಿ ಫಂಗಸ್ ಡೆವಲಪ್ ಆಗುವಂಥದ್ದಿರ್ಬೋದು, ಅಥವಾ ಬೇರೆ ರೀತಿ ಚರ್ಮ ಕಾಯಿಲೆಗಳು ಬರುವಂಥದ್ದಿರ್ಬೋದು. ಕಾಲಿಂದಾಗಿ ತುಂಬ ಜಾಸ್ತಿ ಅದು, ಅಂದರೆ ಮಳೆ ನೀರು ತಾಗಿ ತಾಗಿ. ಹಾಗಾಗಿ ಈ ಋತುವಲ್ಲಿ ಮಳೆ ನೀರು ತಾಗದ ಹಾಗೆ ಯಾವಾಗಲೂ ಫುಟ್ವೇರ್ ಹಾಕಬೇಕು ಅಂತ ಹೇಳ್ತಾರೆ. ಇನ್ನೊಂದು ಉಣ್ಣೆ ವಸ್ತ್ರ ಹಾಕಬೇಕು. ಅಂದರೆ ನೀವು ಹಿಂದಿನ ಋತುವಲ್ಲಿ ಏನು ಮಾಡಿದ್ರಿ ಸಮ್ಮರಲ್ಲಿ, ಆದಷ್ಟು ಕಾಟನ್ ಡ್ರೆಸ್ಸಸ್ ಇರ್ಬೋದು ಅಥವಾ ಕಂಫರ್ಟೇಬಲ್ ಆಗಿರುವಂಥದ್ದು, ಸ್ಲೀವ್ಲೆಸ್ ಇರ್ಬೋದು, ಇಂಥದ್ದು ಹಾಕಿ ನೀವು ಆ ಋತುವನ್ನು ಕಳೆದಿದ್ದೀರ. ಆದರೆ ಅದು ಈ ಋತುಗೆ ಅನ್ವಯಿಸೋದಿಲ್ಲ. ಯಾಕೆಂದರೆ ಈ ಋತುವಲ್ಲಿ ಭೂಭಾಷ್ಪ ಇರುತ್ತೆ, ಅಂದರೆ ಮಾಯಿಶ್ಚರ್ ಜಾಸ್ತಿ, ಅದರ ಜೊತೆಗೆ ಥಂಡಿ ಹವೆ, ಆಷಾಢದ ಹವೆ ಗಾಳಿ ಹೊಡಿತಾ ಇರುತ್ತೆ. ಹಾಗಾಗಿ ಆದಷ್ಟು ಉಣ್ಣೆ ಬಟ್ಟೆ ಹಾಕ್ಲಿಕ್ಕೆ ಹೇಳ್ತಾರೆ. ದಪ್ಪಗಿನ ಬಟ್ಟೆ ಹಾಕಬೇಕು, ಮಳೆಯಲ್ಲಿ ನೆನಿಬಾರದು. ಮತ್ತೆ ಪ್ರವಾತ ಅಂತ ಹೇಳ್ತೀವಿ. ಪ್ರವಾತ ಅಂದರೆ ತಣ್ಣಗೆ ಬೀಸುವಂಥ ಗಾಳಿ, ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂದರೆ ಈ ಋತುವಲ್ಲಿ ನಾವು ಇನ್ನೊಂದು ಏನು ನೋಡ್ತೇವೆ ಅಂದರೆ, ಟೂ ವೀಲರಲ್ಲಿ ಹೋಗ್ತಾ ಇರೋರು ವಿತೌಟ್ ಹೆಲ್ಮೆಟ್, ಆ ಬೆಳಗಿನ 4 ಗಂಟೆ 5 ಗಂಟೆಗೆಲ್ಲ ಜಾಬಿಗೆ ಹೋಗುವವರು ಆದಷ್ಟು ಬೆಚ್ಚಗಿರಬೇಕು ಅಂತ. ಯಾಕೆಂದರೆ ಈ ಸೀಸನಲ್ಲಿ ಆ ಹೊಡೆಯುವಂಥ ತಣ್ಣಗಿನ ಗಾಳಿ ಏನಿದೆಯಲ್ಲ ಅದರಿಂದಾಗಿ ತುಂಬ ವಾತವಿಕಾರಗಳು ಬರುತ್ತೆ. ಅದರಲ್ಲಿ ಒಂದು ಮುಖ್ಯವಾದದ್ದು ಅಂದರೆ ಅರ್ಧಿತ ಅಂತ ಹೇಳ್ತೀವಿ, ಅಂದರೆ ಫೇಶಿಯಲ್ ಪ್ಯಾರಾಲಿಸಿಸ್. ಇದು ತುಂಬ ಜನರಲ್ಲಿ ನಾವು ನೋಡ್ತೀವಿ. ತುಂಬ ಕಾಮನ್ ಆಗಿ ಅಂದರೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರೋರು ಕಿಟಕಿ ಓಪನ್ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ಜರ್ನಿ ಮಾಡುವಂಥವ್ರಲ್ಲಿ. ಹಾಗಾಗಿ ayurveda ಏನು ಹೇಳುತ್ತೆ, ಪ್ರವಾತ ಈ ಋತುವಲ್ಲಿ ಬೇಡ ಅಂತ. ಹಾಗಾಗಿ ಉಣ್ಣೆ ಬಟ್ಟೆಯನ್ನು ಹಾಕಿ, ವಸ್ತ್ರವನ್ನು ಹಾಕಿ ಬೆಚ್ಚಗಿರಬೇಕು, ಪಾದತ್ರ ಹಾಕಬೇಕು, ಯಾವಾಗಲೂ ಕೊಡೆ ಇರಬೇಕು. ಇದು ಹಾಸ್ಯಾಸ್ಪದ ಅನ್ಸ್ಬೋದು, ಕೊಡೆ ತಗೊಂಡೋಗೋದು ಏನು ವಿಶೇಷವಾಗಿ ಹೇಳ್ತಾರೆ ಅಂತ. ಆದರೆ ಎಷ್ಟೋ ಸರ್ತಿ ನಾವು ನೋಡಿದೀವಿ, ನಮ್ಮ ಜೊತೆನೂ ಹಾಗಾಗಿರೋದು. ನಾವು ಬಿಸಿಲಿದೆ ಅಂತ ಹೋಗಿರ್ತೀವಿ, ಮೋಡ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ, ಮಳೆಯಲ್ಲಿ ನೆಂದು ಕೂಡ ಬರ್ತೀವಿ. ಹಾಗಾಗಿ ಆಚಾರ್ಯರು ಹೇಳ್ತಾರೆ, ಈ ಋತುವಲ್ಲಿ ಕೊಡೆ, ಕಾಲಿಗೆ ಸ್ಯಾಂಡಲ್ಸ್ ಇಲ್ಲದೆ ಹೊರಗೆ ಹೋಗಬೇಡಿ, ಬೆಚ್ಚಗಿರಬೇಕು. ಮತ್ತೆ ಇಷ್ಟು ಸೀಸನ್ ಅಂದರೆ ಈಗ ಸಮ್ಮರ್ವರೆಗೆ ನಾವು AC, fan ಅಥವಾ ಕೂಲರ್ಗಳನ್ನು ಯೂಸ್ ಮಾಡಿದ್ದೆವು. ಈ ಋತುವಲ್ಲಿ ಹೇಳ್ತಾರೆ ಹೀಟರ್ಸ್ ಯೂಸ್ ಮಾಡಿ ಅಂತ, ಅಂದರೆ ಇಂಡೋರ್ ಹೀಟರ್ಸ್. ಯಾಕೆಂದರೆ ಎಷ್ಟು ಹ್ಯುಮಿಡಿಟಿ ಒಳಗಡೆ ಕಲೆಕ್ಟ್ ಆಗತ್ತೆ ಅಂದರೆ ನಮ್ಮ ಉಸಿರಾಡುವಂಥ ಗಾಳಿಯಲ್ಲಿ ಕೂಡ ಕೀಟಾಣುಗಳು ಬರ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಬೆಚ್ಚಗಿರಬೇಕು ನೀವಿರುವ ಎನ್ವೈರ್ನಮೆಂಟ್, ಹಾಗಾಗಿ ಹೀಟರ್ನ ಯೂಸ್ ಮಾಡಿ ಅಂತ ಹೇಳ್ತಾರೆ. ಮತ್ತೆ ಇಡೀ ಒಂದು ವರ್ಷದಲ್ಲಿ ಆಯುರ್ವೇದದಲ್ಲಿ ಹಗಲು ಮಲಗಲಿಕ್ಕೆ ಅಂತ ಒಂದು ಡಿಸ್ಕೌಂಟ್ ಕೊಟ್ಟಿರ್ತಾರೆ ಆಚಾರ್ಯರು, ಅದು ಸಮ್ಮರಲ್ಲಿ. ಗ್ರೀಷ್ಮದಲ್ಲಿ ಹಗಲಲ್ಲಿ ಮಲಗಬಹುದು ಅಂತ. ಆದರೆ ವರ್ಷ ಋತು ಬರ್ತಿದ್ದ ಹಾಗೆ ನಾವು ತಿಳ್ಕೊಳ್ಬೇಕೇನು ಅಂದರೆ, ಈ ಋತುವಿನಿಂದ ಮುಂದಿನ ಗ್ರೀಷ್ಮದವರೆಗೆ ಹಗಲಲ್ಲಿ ಮಲಗುವ ಹಾಗೆ ಇಲ್ಲ. ಯಾಕೆಂದರೆ ಆಲ್ರೆಡಿ ಹೊರಗಡೆ ಜಗತ್ತಲ್ಲಿ ಕ್ಲೇದ ಜಾಸ್ತಿ ಇದೆ, ಅಂದರೆ ಮಾಯಿಶ್ಚರ್ ಜಾಸ್ತಿ ಇದೆ. ದೇಹದೊಳಗೆ ಹಗಲಲ್ಲಿ ಮಲಗಿದ್ರೆ ಕ್ಲೇದ ಜಾಸ್ತಿ ಆಗತ್ತೆ. ಅದರಿಂದಾಗಿ ಬೇರೆ ಬೇರೆ ರೀತಿ ಕಾಯಿಲೆಗಳು ಬರೋದ್ರಿಂದ ಆದಷ್ಟು ಹಗಲಲ್ಲಿ ಮಲಗಬೇಡಿ. ಹಗಲಲ್ಲಿ ಮಲಗೋದಿದ್ರೂ ಕೂಡ ರಿಕ್ಲೈನಿಂಗ್ ಪೊಸಿಷನಲ್ಲಿ ಮಲಗಬೇಕು. ಅದು ಹಿಂದಿನ ದಿನ ರಾತ್ರಿ ನಿದ್ರೆ ಆಗಿಲ್ಲ ಅಥವಾ ಬೇರೆ ಯಾವುದೇ ಕಾರಣದಿಂದ ಡಿಸ್ಟರ್ಬ್ಡ್ ಸ್ಲೀಪ್ ಇತ್ತು ಅಂದರೆ ಮಾತ್ರ ಹಗಲಲ್ಲಿ ಮಲಗಬೇಕು, ಅದು ರಿಕ್ಲೈನಿಂಗಲ್ಲಿ. ಇಲ್ಲದಿದ್ದರೆ ಹಗಲಲ್ಲಿ ಮಲಗುವ ಹಾಗೇನೆ ಇಲ್ಲ ವರ್ಷ ಋತುವಲ್ಲಿ. ಇದಿಷ್ಟು ವರ್ಷ ಋತುವಲ್ಲಿ ಫಾಲೋ ಮಾಡಬೇಕಾಗಿರುವಂಥ ಆಹಾರ ಮತ್ತು ವಿಹಾರಗಳು.